ಲೇ, ಮಕನ ಅಳತರ ಮಾಡಿಕೆ ಹಲ್ ಕಿಸ್ಕಂತ ನಿಂತಿಯಲ್ಲ. ಅಲ್ಲ, ಆತು, ಇದಕ್ಕೇನ್ ಮಾಡ್ತ್ವಿ ಹಿಂಗಳತ್ತಲ್ಲ? ಅಯ್ಯಯ್ಯ, ಇದಕ್ಕೇನ ಆರಾಮ್ ಇದ್ದಂಗಿಲ್ಲ ಬಿಡವ. ಹುಚ್ಚ ಬಚ್ಚ ಐತೆ ಏನಿದೆ? ಯಾ ಹುಚ್ಚ ಬಚ್ಚನಿಲ್ಲ, ಎಲ್ಲರೂ ನಾಟಕ ಆಡ್ರವ್ರು. ಆ ಕೂಸಿಗೂ ಈಗ ಕಲ್ಸ್ಯಾರ, ಅದಕ್ಕೆ ಈಗ ನಾಟಕ ಆಡತ್ತದ. ಇನ್ ತಿಳುವಳಿಕೆ ಬಂದ್ಮ್ಯಾಗ ಇನ್ ಏಟ್ ನಾಟಕ ಆಡ್ತಾನ ನೋಡುವಂತೆ ತಡಿ. ಏ ಗಬ್ಬಗ, ಏನ್ ಅಳತಿಯಲ್ಲ? ನಾವು ಒದ್ರಿದ್ದು ಕೇಳುವುದಲ್ಲ ಒಳಗ ಗಬ್ಬಗ. ಏ, ನೀನ್ ಮಾಡ್ತಿ ನನ್ ಮಗ್ಗ? ಲಕ್ಷ್ಮಿ, ಲಕ್ಷ್ಮಿ, ನೀವೇ ಬ್ರೇಕ್ ಹೊರಗೆ ಒಳಗ್ ಬಂದ್ರಿ? ಅಯ್ಯೋ ನನ್ನ ಮಗ, ಹಿಂದಕ್ಕೆ ಸರಿ. ನನ್ನ ಮಗನ್ ಏನ್ರ ಮಾಡ್ದೆ ಅಂದ್ರೆ ನೋಡು. ಇಪ್ಪ ಬಾ ಮಗನ, ಬಾ, ಆಕೆ ಹತ್ರ ಹೋಗ್ಬೇಡ, ಬಾ. ಲಕ್ಷ್ಮಿ, ಲಕ್ಷ್ಮಿ, ಏ ಲಕ್ಷ್ಮಿ, ನೀ ಏನಂದಿ? ನೀ ಏನಂದಿ ಹೇಳು. ಯಕ್ಕ, ಅಡ್ಡಾಗು, ನಾನು ಹುಡುಗನ್ ನೋಡ್ಕೊಂತೀನಿ ಅಂತ ಅಂದಿಲ್ಲ? ಅಂದಿಲ್ಲೇನು? ನೋಡಲ್ಲಿ ನೋಡಲ್ಲಿ, ಎರಡು ಭೂತಗಳು ಬಂದ್ ನಿಂತಾವು. ನನ್ ಮಗ್ ಇವ ಏನ ಮಾಟ ಮಂತ್ರ ಮಾಡ್ಸ್ಯಾವ ಏನ, ಅದಕ್ಕ ನನ್ ಮಗ ಹಿಂಗ ಅಳಕತ್ತಾನ ಬಿಟ್ಟು ಬೀಳಾರ್ದಂಗ. ಒಂದ್ ಮುಂಜಾಲಿಂದ ಇಷ್ಟ ಅಳಕತ್ತೈತ್ ನನ್ ಮಗ. ನಿನ್ನನ್ನ ಹೋಗ್ ನಾ ಒಂದಿಟ್ಟು ಅಡ್ಡಾದ್ನಲ್ಲ, ಹಿಂಗ ಮಾಡೋದ್ ನೀನು? ಆ, ಯಾಕೆ ಹಿಂಗ್ ಮಾಡಕತ್ತೀರಿ ನೀವೆಲ್ಲಾರು ನನಗ? ನಿನಗೂ ಹೊಟ್ಟೆ ಕಿಚ್ಚು ಬಿತ್ತಾನ ನನ್ ಮ್ಯಾಗ? ಆ, ನನಗ್ ಮಗು ಆತಂತ ನಿನಗೂ ಹೊಟ್ಟೆ ಕಿಚ್ಚು ಬಿತ್ತ? ಯಾಕ ಎಂತ ಮಾತು ಮಾತಾಡ್ತೀಯ? ನಾನೇನ್ ಬಿಟ್ಟು ಹೋಗಿದ್ದಿಲ್ಲ. ಅವ ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ಲಿಲ್ಲ. ಅದಕ್ಕೆ ಮೈಯಾಗ ಇದ್ದಿದ್ದು ನಮ್ಮ ಮೈಮ್ಯಾಗ ಇಟ್ಕೊಂಡ್ರೆ ಅದಕ್ಕೆ ಹಂಗೆ ಮಾಡ್ತಾನ ಅಂತಂದು ಒಂದಿಟ್ಟು ಕೆಳಗೆ ಇಳಿಸಿ ಒಲೆ ಮೇಲೆ ಹಾಲು ಇಟ್ಟಿದ್ನೆಲ್ಲ ಇಳಿಸ್ಬೇಕ್ ಹೋದೆ. ಅವು ಎರಡು ಹುಡುಗರು ಸಾಲಿಗೆ ಹೋಗ್ಯಾವು. ಇವರು ಅಡ್ಡಕ್ಕಿನಂತ ಹೋದ್ರು, ರಾತ್ರಿ ಎಲ್ಲನೂ ನಿದ್ದಿಲ್ಲ ಅಂತಂದು. ಅಷ್ಟ, ನಾನೇನ್ ಬೇಕಂತ ಮಾಡಿಲ್ಲವ. ನೋಡಲ್ಲಿ, ಏನಾರ ಹೆಚ್ಚು ಕಮ್ಮಿ ಆಗಿ ಕೆಳಗ್ ಬಿದ್ದಿದ್ರೆ ಮನ್ಷನ್ ಮ್ಯಾಗಿದ್ದ, ಅದಕ್ಕೂ ಯಾರು ಹೊಣೆ? ನಿನ್ನ ನಂಬಿ ಬಿಟ್ಟೋಗ್ ತಪ್ಪು ಮಾಡಿದ್ ನಾನು ಕರೇನ. ಅಯ್ಯ, ಬಾರಿ ಬಿಡವ. ಆತು, ನಾವೇನು ನಿನ್ ಮಗ್ಗ ಏನು ಮಾಡಕ್ ಬಂದಿದ್ದಿಲ್ಲ ಪದ್ಮ. ಮತ್ತ್ಯಾಕ್ ಬಂದಿದ್ರಿ? ಮತ್ತೇನ್ ಮಾಡ್ಬೇಕಂತ ಬಂದಿರಿ? ನನಗ ಗೊತ್ತೈತಿ, ನೀವ ನನ್ನ ಮಗ್ಗ ಏನ ಮಾಡಿರಿ, ಅದಕ್ಕ ನನ್ನ ಮಗ ಅಂದ ಬಾಯಿ ಮುಚ್ತಿಲ್ಲ. ಏನ್ ಮಾಡಿರಿ? ಏನ್ ಮಾಡ್ಸಿರಿ? ಏನಾರ ತಂದ್ ಹಾಕಿರೇನ? ಏನ್ ಮಾಡ್ಸಿರಿ ನೀವು? ಅಯ್ಯಯ್ಯ, ನೀನು ಒಳ್ಳೇದನ್ನ ಬಯಸಿ ಅವತ್ತ ಹೇಳಿ ನಾನು. ನೋಡವ, ಎಷ್ಟಾದ್ರೆ ನೀನು ಸೌತಿ, ಆಕಿ ನಿನಗೆ ಸೌತಿ ಆಗ್ಬೇಕು. ಆಕಿಗಿರ ಸೌತಿ ನೀನು, ನಿನಗೂ ಸೌತೆ ಹಾಕ್ಯ. ನಿನ್ನ ಮಕ್ಳು ಅಕ್ಕವಂದ್ರೆ ಆಕೆ ಹೆಂಗ್ ಖುಷಿ ಪಡ್ತಾಳ ಅಂತ ಅವತ್ತ ಹೇಳಿನಿ. ನೀನು ಮನ್ಯಾಗನ ಇಟ್ಕೊಂಡು ನಿನ್ನ ದ್ವೇಷ ಮಾಡಾರ್ನ ಹೊರಗ್ಲಾರ್ಗಂದ್ರ ಕೇಳು, ಏನ್ ಹಾಕ್ಯಾಳ ಏನ ಹೊಟ್ಟೆ ಕಿಚ್ಚಿಲೆ. ಅದ್ರಾಗ ಬ್ಯಾಡದವಲ್ಲವು ಚಿಂತೇರಿ ಮಿಂಟೇರಿ ಪಿನಿ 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 ಅಂತ ನೋಡ್ತಿರ್ತಾವ. ಅವು ಏನ್ರ ಮಾಡ್ಯಾವರ ಕೇಳ್ಬೇಕು. ಅಳಕತ್ತಾವಂದ್ರ ಏನಾಗೈತಿ ತಾಯಿಲಿ ನೋಡ್ತೀನಿ. ಬೇಡ, ನನ್ನ ಮಗನ್ ಮುಟ್ಬೇಡ ನೀನು. ನಿನ್ನಂತ ಪಾಪಿ ಕೈಯಾಗಂಕರ್ ನನ್ನ ಮಗನ್ ಕೊಡೋದಲ್ಲ ನಾನು. ನಂಗೆ ಗೊತ್ತೈತಿ ಯಾರು ಮಾಡಿಸ್ತಾರ ಯಾರು ಮಾಡ್ಸಲ್ಲ ಅಂತ ಹೇಳಿ. ಹೌದು, ಸೌತ್ಯಾರ ಇರ್ಬೋದು ನಾವು, ಆದ್ರೂ ಸ್ವಂತ ಅಕ್ಕ ತಂಗಿ ಇದ್ದಂಗಂತ್ರ ಅದೀವಿ. ನೋಡ, ಈಗ ಎದಕ್ ಬಂದಿರಿ ಹೇಳು? ನೀವು ಹಿಂಗ್ ಬಂದಿರಿ ಅಂದ್ರ ಏನೈತಿ ಅದ್ರಾಗ ಮತ್ತೆ ಈಕಿನ ಗಂಡನ ಮನೆಗೆ ಹೋದಕಿನ್ ಕರ್ಕೊಂಡ್ ಬಂದಿ ಅಂದ್ರ ಏನ ತಗೊಂಬಂದಲ್ಲ ಈಕಿ. ಊರಾಗಿದ್ದ ಮಾಟ ಮಂತ್ರ ಮಾಡ್ಸ್ಕೊಂಡ್ ಬಂದಿದ್ದಂತ್ರ ಕರೆ ಐತಿ. ನನಗ್ ಗೊತ್ತಾಗತೈತಿ, ನಂಗೆ ಗೊತ್ತಾಗತೈತಿ. ಹಾ ಬಿಡವ, ನಮಗೆ ಯಾಕ? ನಾವು ಬಂದಿದ್ ಕೆಲಸ ಮುಗಿಸ್ಕೊಂಡು ಹೋಕ್ಕೀವಿ. ನಾಳೆ ಒಂದಿನ ನಿನಗ ನಿನ್ ಮಗ್ಗ ಏನ್ರ ಮಾಡಿರ್ತಾರ ನೋಡು, ಅವಾಗ ಗೊತ್ತಾಗತ್ ನಿನಗ. ಈಗ ಗೊತ್ತಾಗೋದಿಲ್ಲ ನಿನಗ.
ಅತ್ತಿಯರು, ಮೊದ್ಲ ಪದ್ಮಕ್ಕ ಬ್ಯಾಸರ ಮಾಡ್ಕೊಂಡಾಳ, ಮನ್ಸಿಗೆ ತ್ರಾಸ ಮಾಡ್ಕೊಂಡು ಹೆಂಗ ಹೆಂಗ ಮಾಡಕತ್ತಾಳ ಅಂತಂದ್ರ ನೀವು ಇನ್ನೊಂಚೂರು ಆಕೆಗೆ ಹಚ್ಚಿ ಕೊಡಕತ್ತೀರಲ್ರಿ, ನಿಮಗಿದು ಸರಿ ಏನ್ರಿ ದೊಡ್ಡರಾಗಿ? ಏ ಊರ್ ಬಿಡಾಡಿ, ಬಾಯ್ ಮುಚ್ಚ ಸಾಕ. ಬಂದ್ಲಿಕ್ಕಿ ನನಗೆ ಬುದ್ಧಿ ಹೇಳಕ ಕಾಯ್ತಿರ್ತಾಳ. ಎಲ್ಲರ ಅವಕಾಶ ಸಿಕ್ಕರೆ ನನ್ನ ಬುದ್ಧಿ ಹೇಳಕ್ ಬಂದ್ಬಿಡ್ತಾಳ ನನಗ ನನ್ನ ಮಕ್ಕಳಿಗೆ. ನೋಡ, ಹೇಳಕತ್ತೀನಿ ನಾನು, ಚಂದಗ ಸುಮ್ಮನೆ ಇದ್ದಿ ನಿಂತಿ ಸರಿ ಹೋತು, ಇಲ್ಲ ಅಂದ್ರೆ ಮತ್ತ ಬಗ್ಗಿನ ಹರಿಯೋದಿಲ್ಲ. ನಾನೇ ನಿನ್ನ ಹತ್ರನೂ ಮಾತಾಡಕ್ ಬಂದಿಲ್ಲ, ಇಲ್ಲಿ ನಿಂತಾಳಲ್ಲ ಈಕಿ ಬಿಕನಾಸಿ, ಈಕಿ ಹತ್ರನೂ ಮಾತಾಡಕ್ ಬಂದಿಲ್ಲ. ನನ್ನ ಮಗನ ಕರಿ. ಲೋ ಸೀನಾ, ಲೋ ಲೋ ಚಾಂಚ ಸೀನಾ. ಎಂತ ತಾಯಿ ನೀನು, ಸ್ವಂತ ಮಗ್ಗ ಚೊಂಚ ಅಂತೀಯಲ್ಲ. ಅಯ್ಯ, ಅದ್ರಾಗ ಏನೈತಿ? ಕೈ ಇಲ್ಲ ಅವಂಗ ಚೊಂಚಗೇನ, ಅದಕ್ಕೆ ಚೊಂಚ ಕೈ ಅಂದೆ. ನಿಂದು ಬಾರಿ ಬಿಡು. ಇರೋ ವಿಷಯ ಹೇಳಿದ್ರ ಅದಕ್ಕೆ ಯಾಕ ನೀ ಇಂಥ ಪರಿ ಇದು ಮಾಡ್ಕೊಂತಿದ್ದೆ? ಲವ್ ಸೀನಾ, ಲವ್, ಯಾ ಹೆಂಡತಿ ಸೀರೆ ಹೊಕ್ಕಂಡ್ ನಿಂತೀಯ? ನನ್ನ ಭಾಡೆ, ನನ್ನ ರಾಡೆ, ನನ್ನ ಊರ್ ಹಾಟ್ಯಾನ ಒಯ್ದು. ಸೀನಾ ಭಾಡ್ಯ, ಇಷ್ಟು ಕರಿತೀನಿ ಕೇಳವಲ್ದನ? ಇದ್ರದೊಂದು ಬಾಯಿ ಮುಚ್ಚಿರ ಏನು ಹತ್ತತ್ತತ್ತತ್ ನಮ್ಮ ಜೀವ ತಿನ್ನುತ್ತಾ? ಎತ್ತೆ, ಏನ್ ಮಾತಾಡಕತ್ತಿ ನೀನು? ನೀನು ನನ್ನ ಮನೆಗೆ ಅದಿದ್ದಿ, ನಾ ನಿನ್ನ ಮನೆಗಿಲ್ಲ. ನಿಮಗೂ ನಮಗೂ ಏನು ಸಂಬಂಧ ಇಲ್ಲ ಅಂತ ಅವತ್ತ ನಮ್ಮನ್ನ ಹೊರಗೆ ಹಾಕಿದಿ. ಮತ್ತೆ ಬಂದಿ ಇಲ್ಲಿ ಸಂಬಂಧ ಬೆಳೆಸ್ಕೊಂಡು? ನಡಿ ಹೊರಗ, ನನ್ನ ಮಗ್ ಬಾಯಿ ಮುಚ್ಚಂತಾಳ.
ಏನ್ ಬೇವ್ವ, ಎದಕ್ಕೆ ಹಂಗೆ ಚೀರಾಕತ್ತಿದಿ? ನಾವ್ ಯಾರು ನೆಮ್ಮದಿಯಾಗಿರೋದು ನಿಂಗೆ ಇಷ್ಟ ಇಲ್ಲನ? ಎದಕ್ ಬಂದಿರಿ ನೀವಿಬ್ರು? ಇನ್ನೇನೈತಿ ಹೇಳು. ಏನೇನ್ ಕಸ್ಕೋಬೇಕಿತ್ತು ಎಲ್ಲ ಕಸ್ಕೊಂಡಿರಿ. ನಮ್ಮ ಕಾಲ್ ಮೇಲೆ ನಾವು ನಿಂತು ನಮ್ಮ ಹೊಟ್ಟಿಗೆ ನಾವು ಮಾಡ್ಕೊಳಕತ್ತೀವಿ. ಏನು ನಿನಗೇನು ಸಂಬಂಧ ಇಲ್ಲ ಅಂತ ನನ್ನ ಹೊರಗೆ ಹಾಕಿದ್ಮ್ಯಾಗುನು ಇನ್ನೆದಕ್ಕೆ ನಮ್ಮ ಮನೆಗೆ ಹಲಾಮಲ ಬರ್ತೀನಿ ನೀನು?
ಅಯ್ಯಯ್ಯಯ್ಯಯ್ಯ, ಇದ್ರ ಬಾಯ ಮಣ್ಣು ಹಾಕ್ಲಿ, ಇದ್ರ ಹೆಣ ಎತ್ಲಿ, ಇದ್ರ ಹೆಣ ಸಿಂಗಾರ ಮಾಡ್ಲಿ. ಏ ಮುದಿಗಳ್ಳಿ, ಯಾಕ ಮುದಿಗಳ್ಳಿ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ನಿನ್ನ ಹೆಣ ಎತ್ಲಿ, ನಿನ್ನ ಹೆಣ ಸಿಂಗಾರ ಮಾಡ್ಲಿ, ನಿನ್ ಸುಡುಗಾಡೆಗಿಟ್ಟು ಸುಣ್ಣ ಸುರಿ ಬರ್ಲಿ, ಬಾಯಾಗ ಮಣ್ಣು ನಿನಗ ಹಾಕ್ಬೇಕು. ಎದಕ್ಕಲೇ ಸಣ್ಣ ಕಲೀಲಿ ಅಂತಿದಿ? ಆ ಅತ್ಯಂತ ಮರ್ಯಾದೆ ಕೊಟ್ಟಿ ಸಾಲವಲ್ದ ನಿನಗ ಮುದಿಗಳ್ಳಿ, ಹಳೆ ಮುದಿಗಳ್ಳಿ. ಚಾಪ್ ಚಪ್ಲಿ ಹೊಡಿತೀನಿ ನನ್ನ ಮಗ್ ಏನ್ರ ಅಂದ್ರ ನೀನು. ಆ ಚಪ್ಲಿ ಹೊಡೆಯೋರ್ಗು ನಾನೇನು ಕುತ್ಕೊಂಡು ನೋಡ್ತಿರ್ತೀನಿ ಅಂತ ಮಾಡಿ ಏನ? ನಾನು ಮಾರಿ ಮಾರಿ ಹೊಡಿತೀನಿ, ಒಟ್ಗಟ್ಟಿ ತಗೊಂಡು ಹೊಡೆದೆ ತಲೆಗೆ. ಏನ ಅಂತಾರಲ್ಲ, ಹೋಲ್ ಬಿಡು ಹೋಲ್ ಬಿಡು ಅಂತ ಸುಮ್ಮನಿದ್ರ ಯಾಕಲ್ಲೇ ಬಿಡಾಡಿ? ಏನ ದೊಡ್ಡರು ಸಣ್ಣರ ಅನ್ನೋದಿಲ್ಲ ನಿನಗ? ಬಾಯಾಗ ಇಟ್ಟೆ ನಿನಗ ಬೂಟ ಮತ್ತ. ಅತ್ತಿಯರ, ಒಂದಿಟ್ಟು ಸುಮ್ಮನೆ ಇರ್ತೀರಲ್ಲ? ನೀವ್ ಎದಕ್ ಬಂದಿರಿ? ನಿಮ್ಮ ಮಗ ಅದನ, ನೀವ್ ಮಾತಾಡ್ರಿ. ಪದ್ಮಾತ್ಕೆಮ್ಮ, ಯಾಕೆ ಅಳಕತ್ತೈತ್ ಹುಡುಗ ಹಂಗ? ಬಸಣ್ಣ, ಯಾಕಪ್ಪಾಜಿ ಯಾಕೆ ಅಳಕತ್ತಿ ಬಂಗಾರ? ಬಾ ಇಲ್ಲಿ, ಏನಾಗೈತ್ ನೋಡ್ತೀನಿ. ಏಯ್, ನೀವೇನ್ ಮೂರು ಮಂದಿ ನಾಟಕ ಮಾಡ್ಕೊಂಡ್ ಬರತ್ತೀರೇನ? ಹಿಂದ ನಿಂದ್ರಿ, ಯಾರು ನನ್ನ ಮಗನ ಮುಟ್ಟಬೇಡ್ರಿ, ಹೇಳಿ ನೋಡು. ಅದಕ್ಕೆಮ್ಮ, ನಾನು ಏನಾಗೈತೆ ಅಂತ ನೋಡ್ತೀನಿ, ಕೊಡ್ರಿ ಇಲ್ಲಿ. ಎದಕ್ಕೆ ಅಳಕತ್ತಾನ ಹಿಂಗ ಇಷ್ಟಕ್ಕೊಂದ? ನನಗೆ ಅಲ್ಲಿ ಕೇಳಕತ್ತೈತಿ, ನಾ ಅಲ್ಲಿಂದ ಬಂದೆಲ್ಲ. ನಿನ್ ರಾತ್ರಿಯಿಂದ ಅಳಕತ್ತಾನ ಕಾಣತ್ತಲ್ಲ. ಹೌದ್ಲೇ ವಿಮಲಿ, ಏನೇನವ ಒಟ್ಟು ನಿನ್ನೆ ಒಂದಿಟ್ಟು ಹತ್ತತ್ತು ನಿದ್ದೆ ಮಾಡ್ದ ಹೆಂಗ, ಈಗ ಮುಂಜಾನೆಂತ್ರು ಆ ಅಂದ್ ಬಾಯಿ ಮುಚ್ಚವಲ್ ನೋಡು. ಅದು ಮುತ್ತಿ ಐತಲ್ಲ, ಅದು ಮುತ್ತಿ, ಅದು ಸರಿ ಇಲ್ಲ, ಅದ್ರ ಕಣ್ಣು ಸರಿ ಇಲ್ಲ ಲೇ ಪದ್ಮಿ. ಹೋಗಿ ಹೋಗಿ ಅಕ್ಕಿ ಮನ್ಯಾಗ ಬಂದು ನೀವು ಅದಿರವ, ಅದು ಬ್ಯಾರೆ ಇಟ್ಟಿರ ಆಕಿನ, ಅದು ಇಲ್ಲ, ನಿಮ್ಮ ಮನ್ಯಾಗ ಇಟ್ಕೊಂಡ್ ಕೂತೀರಿ. ಊರನ್ನರ್ ಮಂದಿ ಎಲ್ಲ ಅದನ್ನ ಅಂತಾರ್ಲೇ, ಊಡ್ಸ್ರಿ ಆ ಮುದುಕಿನ, ಎದಕ್ಕೆ ಇಟ್ಕೊಂಡ್ರಿ ಅದನ್ನ?
ಯಾಕ್ಲೇ ಶಿವಮ್ಮ, ಯಾಕ ಮೈ ಮ್ಯಾಗ ಪ್ರಜ್ಞೆ ಐತನ ಇಲ್ಲ? ಕಬರಿಗಿಟ್ ಮಾತಾಡ್ತಿಯಲ್ಲ, ನನ್ನ ಕಣ್ಣು ಯಾಕೆ ಸರಿ ಇಲ್ಲ? ನನಗೆ ಕುಟ್ಟಿಗಿಚ್ಚ ಸಣ್ಣ ಕಳಲ್ ಮೇಲೆ ನಿನ್ನಂಗ್ ಮಾಡಿಯೇನ? ಆ ಸಣ್ಣ ಕಳಲು ಹೆಣ್ಮಕ್ಳು ತನ್ನೋರು ನನ್ನೋರು ಅಂತ ನೋಡ್ಲಾರ್ದಂಗ ಮನಿ ಬಿಟ್ಟು ಹೊರಗೆ ಹಾಕಿ ಮಜಾ ನೋಡಕ ಹೇಳಕತ್ತೀನ ತಂಗಿ, ನನ್ನ ಮನೆ ನಿಂತೇನೋ ಮರಿಬೇಡ ನೀನು. <laughs> ಹಂಗಲ್ಲ ಮತ್ತ ಅವಕ್ಕ ಹಂಗ ಅಂತಾರಲ್ಲವ ಜನ. ಅಲ್ಲ ನನ್ಯವ, ನಾನು ಯಾವಾಗ ಅಂದಿನಿ? ಜನ ಅಂದಾರನ್ಯ ಮತ್ತ ಅವಕ್ಕ. ಜನ ಅಂತಾರ ಬಿಡ್ತಾರ, ನಿನ್ ತಲೆಯಾಗ ಅಂಕ್ರ ಅಂತ ಕೆಟ್ಟ ಬುದ್ಧಿನ ಐತಿ. ನಾನು ಸಣ್ಣ ಕಳಲ್ಲಿ ಯಾಕೆ ಅಳಕತ್ತಂತಂದು ಎಳ್ದು ಹೋಗದೆ, ಇಳೆದು ಹೋಗದೆ, ಆಮೇಲೆ ಅದಕ್ಕೆ ನೆದರು ತೆಗ್ದೀನಿ, ಹೊಟ್ಟೆ ಇಟ್ಟು ನೋಯ್ತೈತನಂತಂದು ಎಲ್ಲ ಮಾಡೀನಿ, ಏನು ಉಳಿಸಿಲ್ಲ. ಈಗ ದವಾಖಾನಿ ಕರ್ಕೊಂಡು ಹೋಗಿ ಬರ್ಬೇಕು. ದವಾಖಾನಿ ಕರ್ಕೊಂಡು ಹೋಗಿ ಬಂದ್ಮ್ಯಾಗ ಗೊತ್ತಾಗತ್ತೆ ನೋಡು. ಚಿಗವ್ವ, ಕರ್ಕೊಂಡು ಹೋಗಿ ಬಂದಿವೆ, ಏನು ಸಮಸ್ಯೆ ಇಲ್ಲ ಅಂದ್ರು. ಹೊಟ್ಟೆ ಇಟ್ಟು ನೋಯ್ತೈತನ ಅಂತಂದು ಅವರು ಎಣ್ಣೆ ಕೊಟ್ಟಾರಷ್ಟ. ಅಯ್ಯಯ್ಯ, ಇದೇನು ಬಂಡ್ ಬಂತ ಯವ್ವ? ಅಲ್ಲ, ಮತ್ತದು ನಮ್ಮ ಮನೆಗೆ ಬರತ್ಲಿಗಿನ ಹಿಂಗಾಗೈತಂದ್ರ ಎಲ್ಲಾರು ನಮ್ಮ ಮನ್ಯಾಗ ಏನ ಕಾಡಾಟೈತನ ಅಂತಾರ ಕರೇನ? ಒಂದು ತಾಯ್ತರ ಕಟ್ಸ್ಕೊಂಬರ ನಾನು ಹೋಗಿ. ಅತಿಗೆಮ್ಮ ಹುಡುಗನ್ ಕೊಡ್ರಿ, ನೋಡ್ತೀನಿ ಏನಾರ ಕಡೆ ಆಗತ್ತ ಏನ. ಬಗಲಾಗ ಗಿಗ್ಲಾಗ ನಮ್ದು ನಮ್ಮ ಈಕೆದಾಳಲ್ಲ, ನಮ್ಮ ನಾತ್ನಿ, ನಮ್ಮ ಚಂದ್ರವ್ವ, ಆಕಿ ಮಗ್ಗನು ಉಣ್ಣಿ ಹಿಡಿದು ಬಿಟ್ಟಿತ್ತು ಬಗಲಾಗ. ನಾವೆಲ್ಲ ನೋಡಿವಿ, ಬಗಲ್ ನೋಡಿಲ್ಲ. ಏನಾರ ಐತನ ಏನಾರ ಐತನ ಅಂತಂದು ಆಮೇಲೆ ನೋಡ್ತೀವಿ, ಸಣ್ಣದೊಂದು ಉಣ್ಣಿ ಹಿಡ್ದೈತಿ ಬಗ್ಲಾಗ. ಅದು ಹೆಂಗೆ ಹೆಂಗದು ಕಡಿತೈತ ಹಂಗಿದ ಅದು ಚಿಟ್ಬರ್ಸದು. ಅದಕ್ಕೆ ಕೊಡು ನೋಡ್ತೀನಿ, ನಾನು ಏನು ಮಾಡಲ್ಲ ಅತ್ತಿಗೆಮ್ಮ, ನನ್ನ ನಂಬು. ಇಲ್ಲ ನಿನ್ನ ಮುಂದೆ ಅದಿನಲ್ಲ, ಕೊಡ ಯವ್ವ ಪದ್ಮ, ಇಲ್ಲೇ ಅದೀವಲ್ಲ ನಾವು ಎಲ್ಲರೂ. ಏನು ಮಾಡ್ತಾಳೆ ನೋಡೋಣ ನೋಡೋಣ, ಕೊಡು. ನೋಡ್ತೀನಿ ನೋಡ್ತೀನಿ ಅಂತಾಳಲ್ಲ, ಕೊಡು. ನಮಗೆ ಯಾರಿಗೂ ಕಾಣದೇ ಇರೋದು ಅಕ್ಕಿ ಕಾಣ್ಬೋದಾ? ನಾನು ನೀ ಆಗಲೇ ಬೆಳಕಿಗೆ ಕರ್ಕೊಂಡು ಹೋಗಿ ನೋಡಿನವ ಏನಾರ ಐತನಂತ. ನನಗೇನು ಕಂಡಿಲ್ಲ, ಮತ್ತು ಆಕಿ ಕಣ್ಣನ್ನು ಸಣ್ಣದವ, ನೋಡ್ತಾಳ, ಕೊಡು ಹೋಗ್ಲಿ, ನೋಡ್ತೀನಿ ಅಂತಾಳಲ್ಲ.
ಪದ್ಮ, ಕೊಡು ನೋಡೋಣ.
ಸಕ್ಕ ಇಲ್ಲಿ ಅಲ್ಲಿ ಹಾಕ್ತೀನಿ ಮಂಚದ ಮೇಲೆ, ನೋಡ್ ನೀನ. ತಡಿಯು ಬಂಗಾರ, ಒಂದ ನಿಮಿಷ ತಡಿಯಪ್ಪ. ಕೈ ಕಸರಿ ಇಲ್ಲಿ, ಕೈ ಕೊಡಿ ಇಲ್ಲಿ, ಮುಂಗೈ ಕೊಡಿ ಇಲ್ಲಿ. ಆ ಕೊಡೆ. ಓ ಅತ್ತಿಗೆಮ್ಮ ನೋಡ್ರಿ ಇಲ್ಲಿ. ಏನದು? ಏನೈತಿ? ಸರಿ ಇಲ್ಲಿ ಏನದ? ಏನಾಗೈತಿ? ಉಣ್ಣೈತನ ಕರೇನ? ಏನದು ಹುಳ? ಏನ ಏನ್ ಕಡ್ದತ್ತ ಏನ್? ಅಯ್ಯೋ, ಮಣಿಕಟ್ಟೆ ಯಾಕೆ ಹಂಗಾಗೈತ ಒಂದು? ನಾನ ನೋಡಿ ನೋಡು. ನೋಡ್ರಿ ಇಲ್ಲಿ, ನಿಮ್ದ ಯಾರ್ದ ಕೂಲ್ದ ಹಿಡ್ಕೊಂಡನ ಅದು ಕೈ ಹೆಂಗ್ ಸುತ್ಕೊಂಡೈತಿ, ಅದು ಸುತ್ಕೊಂಡ್ ಸುತ್ಕೊಂಡ್ ನೋಡ್ ಬರ್ರಿ ಇಲ್ಲಿ ಹೆಂಗ್ ಕೂದ್ಲ ಮಣಿಕಟ್ಟು ಪೂರ. ಅದು ಅವಂದು ದಪ್ಪ ಅದನಲ್ಲ, ಅದು ಮಣಿಕಟ್ಟು ಹಿಚ್ಚಿದಂಗ ಆಗೈತಿ. ನಮಗ್ ನಾವೇನ್ ಅನ್ಕೊಂಡಿವಿ, ದಪ್ಪ ಅದೀವಿ ಅನ್ಕೊಂಡಿವಿ. ನೋಡ್ ಬರ್ರಿ ಇಲ್ಲಿ ಅತ್ತಿಗೆಮ್ಮ, ಪದ್ಮಾತ್ಗೆಮ್ಮ, ನೀವು ನೋಡ್ರಿ ಇಲ್ಲಿ. ಅಪ್ಪಚಿಲಿ ಕೈ ತಾಲಿ ಬಂಗಾರ ಅನ್ನೋ. ಅಯ್ಯೋ ಅಯ್ಯೋ, ಹೌದಲ್ಲ ವಿಮಲಾ? ಇಲ್ಲಿ ನೋಡಿ ಹೆಂಗ್ ಸುತ್ತಕೊಂಡಿದ್ ಕೂದ್ಲು. ಏ ಲಕ್ಷ್ಮಿ ನೋಡಿಲ್ಲಿ.
ಏನ್ರದು, ಕೂದಲು ಸುತ್ಕೊಂಡೈತಾ?
ಅಯ್ಯೋ ಪಾಪ, ಅದು ಎಳೆ ಕೈಯಲ್ಲ, ಕೂದ್ಲ ಗೊತ್ತಾಗಿಲ್ಲ ಅದ್ ನಮಗ. ಅಲ್ಲ, ತಿಕ್ಕಿ ತಿಕ್ಕಿ ಜಳಕ ಮಾಡ್ಸಿರಿಲ್ಲ ಮುಂಗೈನ? ದಿನಾ ತಿಕ್ಕಿ ಜಳಕ ಮಾಡ್ಸಿನ್ ಬೇ. ಅವನು ಕೈ ಒಂದ್ ಸ್ವಲ್ಪ ದಪ್ಪ ಅದನಲ್ಲ, ಮತ್ತದಲ್ಲಿ ಮುಂಗೈನಾಗ ಅದು ಹಿಡ್ದಂಗ ಆಗಿರತ್ತ. ದಿನಾ ಪೌಡ್ರ್ ಹಾಕ್ತಿದ್ನಲ್ಲಿ ನಾನು, ಇದು ಶಲ್ ಗಿಲ್ತಾವ್ ಕೈ ಅಂತಂದು. ಆದ್ರೆ ನಾ ಕೂದ್ಲ ನೋಡಿಲ್ಲ ನೋಡ್, ನನ್ನ ಕಣ್ಣಿಗೂ ಕಂಡಿಲ್ಲ ಅದು. ಈಗ ವಿಮ್ಲಿ ಕೈ ಕಂಡೈತಿ.
ಅದಕ್ಕೆ ಹೇಳಿದ್ದು ಕಡು ಬ್ಯಾರ್ಯಾರ ಕೈಯಾಗನು ಬೆಳಕಿಗೆ ತೊಗೊಂಡೋಗಿ ನೋಡಿ ನೋಡಿ ನಾವು ಕಂಡಿಲ್ಲ. ಈ ವಿಮಲಿ ಕಣ್ಣಿಗೆ ಕಂಡೈತದ. ಚಲೋ ಆತಾಗಿ ಬಂದಿದ್ದು, ಇಲ್ಲ ಅಂದಿದ್ರೆ ಎಷ್ಟು ತೊಂದರೆ ಆಗಿರೋದು ಪಾಪ ಹುಡುಗ. ಅದು ನೋಡಿ ಎಲ್ಲ ಕೊರೆದು ಕೆಂಪಾಗಿ ಮತ್ತೆ ತ್ರಾಸ ಆಕತೈತಿ, ಹೇಳಕತ್ತ ನಾವು ಚಿಟ್ಬಿಟ್ಟು ಚಾಟಿ ಬಿಡಕತ್ತೈತಿ ಹುಡುಗ. ನೋಡು ನೋವು ಕಡಿಮೆ ಆತು ಈಗ. ಒಂದಿಟ್ಟು ಅಳದು ನಿಂದ್ರಿಸಿದ. ಯವ್ವ, ಅದು ಡಾಕ್ಟರ್ ಕೊಟ್ಟಿದ್ನಲ್ಲೇ ಯವ್ವ, ಮೊನ್ನೆ ಬೇವ್ಸಲೆದ್ದಾಗ ಹಾಕಕ ಪೌಡರ್, ಅದು ತೊಗೊಂಬೋಗ, ಪುಣ್ಯ ಬರ್ತೈತಿ ಲಕ್ಷ್ಮಿ. ಯಾಕ ಮೊದ್ಲ ನಾಯಿ ನರಿ ಎಲ್ಲ ಬಂದು ನಿಂತಾವು. ಅಲ್ಲೇ ನೀನು ಒಳಗ ಹೋಗಿ ಪೌಡ್ರ್ ಹಾಕಿ ಚಂದ ಕಡ್ಗೆ ಹಚ್ಚೋ, ಕಡ್ಗಿನ ಹಚ್ಚಿಲ್ಲ ಅವಂಗ. ಮತ್ತೆ ನೆದ್ರಿಗಿದ್ರಾಗಿ ಹುಡುಗ ಏನ ಅಂತಾರಲ್ಲ ಆಮೇಲೆ. ಹ್ಞೂನವ, ಹಸ್ತಿದ್ನ ಜಳಕ ಮಾಡಿಸಿ ಅವ ಚಿಟ್ಬುರ್ಸೋದಕ್ಕೆ ಏನು ನನಗೆ ಒಟ್ಟ ಸಮಾಧಾನ ಆಗ್ಲಿಲ್ಲವ. ನನಗೂ ಇಟ್ಟತ್ತು ಹತ್ತತ್ತು ಸಾಕಾಗಿ ಕೈ ಬಿಟ್ಟಿದ್ ನೋಡು. ಮಾತಾಡ ಕರ್ಕೊಂಡು ಹೋಗ್ತೀನಿ. ಬಾ ಇಲ್ಲ ಅಪ್ಪಾಜಿ, ಬಲೆ ಬಂಗಾರ, ಬಾ ಬಂಗಾರ, ಖುಷಿ ನಾವು ಹೋಗಂ ಬಾಪ್ಪ. ಈಗ ಹಾಲು ಕುಡಿ ಬಾ ಬಂಗಾರ, ನೋವು ಕಮ್ಮಿ ಆತ ಅಪ್ಪ, ಬಾ. ಉಲ್ಲಪ್ಪ ಉಲ್ಲಪ್ಪ ಉಲ್ಲಾಳ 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 ಬಂಗಾರ, ಉಲ್ಲಪ್ಪ ಉಲ್ಲ ಸಾರ ತಪ್ಪ ತಪ್ಪ ತಪ್ಪಾತು. ಎಣ್ಣ, ನಿನ್ನ ಹತ್ರ ಒಂದಿಟ್ಟು ಮಾತಾಡ್ಬೇಕಿತ್ತಪ್ಪ, ಅದಕ್ಕೆ ಬಂದೀನಿ. ನೀವು ಮಾತಾಡ್ತೀರವ, ನಾನು ಹೋಗಿ ಏನಾರ ಸಹಾಯ ಬೇಕನ್ನ ಮಾಡ್ತೀನಿ. ಪಾಪ ಏನಾಗಿತ್ತೇನು ಹುಡುಗನ ಕೈ, ಒಂದಿಟ್ಟು ಅಷ್ಟ ಪರ್ಸ್ನಾರ ಹಚ್ಚಂತೀನಿ ಗಾಯ ಆಗಿತ್ತಂದ್ರೆ. ಹಾಂ ಲಕ್ಷ್ಮಿ? ಹ್ಞೂ ಬೇಚಿವ, ಆತ್. ಏ ನಿತ್ತ ಕಡೆ ಬಾ ಇಲ್ಲಿ. ನೀ ಆಮೇಲೆ ಮಾತಾಡಂತ ಏನಿಲ್ಲ, ಮೊದ್ಲು ನಾ ಮಾತಾಡ್ಬೇಕು, ನಾನು ಬಂದೀನಿ. ನಾನು ಅವ್ವ ಮಾತಾಡೋವರೆಗೂ ನೀ ಬಾಯಿ ಮುಚ್ಕೊಂಡಿರು ಏನು?
ಹೇಳವ್ವ, ಏನ?
ಎಣ್ಣ ಎಣ್ಣ, ನಮ್ಮ ಅತ್ಯಂತ್ರ ಭಾಳ ಅಂದ್ರೆ ಭಾಳ ಕಂಜೂಸ್ ಅದಳಪ್ಪ. ಜಿಪ್ಪುಣಿ ಕಂಜೂಸ್ ಮಾಡ್ತಾನ ಮಾಡತ್ರಗಂಕ್ರು ಆಕೆ ಮುಂದ್ ನೋಡು. ಆದ್ರ ಹಳೆತನಕ್ಕ ನಾಲ್ಕಣೆ ತೂಕದ ಏನಾರ ಬೇಕಾ ಬೇಕಂತ ಹೇಳಕತ್ತಾಳ ಎಣ್ಣ. ಅವನ ಹತ್ರ ನೋಡಿದ್ರೆ ರೊಕ್ಕಿಲ್ಲ. ಅದ್ರಾಗ ಈ ಕೆದಳಲ್ಲಿ ಈಕಿ ದರಿದ್ರಿ ವಿಮಲಿ, ಈಕಿನು ಗಂಡನ್ ಬಿಟ್ಟು ಬಂದು ಕುಂತಾಳ ಎಣ್ಣ ಮನ್ಯಾಗ. ಅದಕ್ಕ ನಮ್ಮ ಮತ್ ನೋಡಿದ್ರ ನಾಳೆ ಏಟತ್ತಿದ್ರು ನೀವು ಹಳೆ ತನಕ ಬಂಗಾರ ಇಸ್ಕೊಂಡು ಬಟ್ಟೆ ಗಿಟ್ಟಿ ತಗೊಂಡು ಚಂದಾಗ ಆರ್ತಿ ಗಿರ್ತಿ ಮಾಡಿಸ್ಕೊಂಡು ಬಂದ್ಬಿಡ್ರಿ, ಇಲ್ಲ ಅಂದ್ರ ಆಕಿ ನಲ್ಲೇ ಬಿಟ್ಟು ಬಂದ್ ಹೇಳ್ ಕಳ್ಸಾಳ ಯಪ್ಪ ನನ್ನ ಎಣ್ಣ.
ಅದಕ್ಕೆ ನಾನೇನು ಮಾಡ್ಲವ? ನನ್ನನ್ನು ಕೇಳಕತ್ತಿ ಅಲ್ಲಿ ನೀನು? ನಾನೇನು ಕೊಡೋದ್ರಾಗಿದ್ನ್ಯಾ, ತೊಗೊಳೋದ್ರಾಗಿದ್ನ್ಯಾ? ಮದ್ವೆ ಕರೆದಿದ್ರೆ ಈಗ ರೊಕ್ಕಕ್ಕ ನನ್ನ ಹತ್ರ ಬಂದ್ರೆ ಹೆಂಗವ ಇದು? ಹಾ, ನೀನ ಲೆಕ್ಕ ಹಾಕವ. ನನಗೇನ್ರ ಕೊಟ್ಟಿರೆ ನನ್ನ ಮನೆಯಿಂದ ಮಗ ಅಂತ ನೋಡ್ಲಾರ್ದಂಗ ಮೂರು ಮಂದಿ ಸೇರಿ ಹೊರಗೆ ಹಾಕಿರಿ. ಈಗ ನಾಚಿಕೆಲಾರ್ದಂಗ ಬಂದು ಹಿಂಗೆ ಕೇಳಕತ್ತಿಯಲ್ಲ, ನಿನಗೇನು ಅನ್ಸೋದಿಲ್ಲನ?